ಆತ್ಮೀಯರೇ ನಮಸ್ಕಾರ. ಇತ್ತೀಚೆಗೆ ಮನುಷ್ಯನಿಗೆ ಹೊಸ ಹೊಸ ಕಾಯಿಲೆಗಳು ಸಂಭವಿಸುತ್ತಿವೆ. ಇದರಲ್ಲಿ ಅಲ್ಪಾವಧಿಯ ಕಾಯಿಲೆಗಳು, ದೀರ್ಘಾವಧಿಯ ಕಾಯಿಲೆಗಳು ಎಂದು ಹೇಳಬಹುದು. ಈ ಕಾಯಿಲೆಗಳು ಹುಟ್ಟಲಿಕ್ಕೆ ಕಾರಣವೇನು? ಈ ಕಾಯಿಲೆಗಳಿಗೆ ಯಾವ ರೀತಿಯ ಔಷಧಿ ಉಪಯುಕ್ತವಾಗಿದೆ? ಆಯುರ್ವೇದನ ಅಲೋಪತಿಯ ಎಂಬುದರ ಬಗ್ಗೆ ತಿಳಿಯೋಣ ಬನ್ನಿ. ರಾಸಾಯನಿಕ ಮುಕ್ತ ಆಹಾರ ಸೇವನೆಯೊಂದಿಗೆ ಆರೋಗ್ಯಕರ ಸಂತೃಪ್ತ ಜೀವನ ಹಾಗೂ ಧನಾತ್ಮಕ ಚಿಂತನೆಯುಳ್ಳ ವಿಡಿಯೋಗಳನ್ನು ತಮಗೆ ತಲುಪಿಸುವಲ್ಲಿ ನಾವು ಸರ್ವ ರೀತಿಯಲ್ಲಿಯೂ ಪ್ರಯತ್ನಿಸುತ್ತಿದ್ದೇವೆ. ಹೀಗಾಗಿ ಸ್ನೇಹಿತರೆ, ದಯವಿಟ್ಟು Madhushri Reflection YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ವಿಡಿಯೋದಲ್ಲಿನ ಮಾಹಿತಿಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಆ ಅನಾರೋಗ್ಯಕ್ಕೆ ಕಾರಣವಾಗುವ ಅಂಶಗಳನ್ನು ತಿಳಿದುಕೊಳ್ಳೋಣ. ಆತ್ಮೀಯರೇ, ಮನುಷ್ಯನ ಎಲ್ಲ ಆರೋಗ್ಯ ಸಮಸ್ಯೆಗಳಿಗೆ ಮುಖ್ಯ ಕಾರಣ ಅಜೀರ್ಣ ಅಥವಾ ಮಲಬದ್ಧತೆ, ಅಸಂಬದ್ಧ ಜೀವನ ಶೈಲಿ, ಬಾಯಿ ರುಚಿಗಾಗಿ fast food, bakery food, gobi manchuri, panipuri, noodles, tea, coffee, ತಂಪು ಪಾನೀಯಗಳು, ಐಸ್ ಕ್ರೀಮ್ಗಳು, ಕರಿದ ಹಾಗೂ ಹುರಿದ ಕುರುಕಲು ತಿನಿಸುಗಳು, ಸಕ್ಕರೆ,ಮೈದಾಹಿಟ್ಟಿನಿಂದ ಮಾಡಿದ ಎಲ್ಲ ಪದಾರ್ಥಗಳು, ಪ್ಯಾಕೆಟ್ ಹಾಲು, ಪಾಮೂಲಿನ್ ಎಣ್ಣೆ, ಜರ್ಸಿ ಆಕಳಿನ ಹಾಲು, ಫ್ರಿಡ್ಜ್ನಲ್ಲಿಟ್ಟಿರುವ ಎಲ್ಲ ಆಹಾರ ಪದಾರ್ಥಗಳು, ಅಂದರೆ ಅದನ್ನು ಕೂಡಲೇ ತೆಗೆದು ಬಳಸುವಂತಹ ಎಲ್ಲ ಆಹಾರ ಪದಾರ್ಥಗಳು, ತಂಗಳೂಟ, ಅತಿಯಾಗಿ ಕ್ರಿಮಿನಾಶಕ ಸಿಂಪಡಿಸಿ ಬೆಳೆಸಿದ ಆಹಾರ ಪದಾರ್ಥಗಳು ಇತ್ಯಾದಿಗಳೇ ದೀರ್ಘಾವಧಿ ಆರೋಗ್ಯ ಸಮಸ್ಯೆಗಳ ಹುಟ್ಟಿಗೆ ಮುಖ್ಯ ಕಾರಣವಾಗಿರುತ್ತವೆ. ಅಂದರೆ ಈ ಎಲ್ಲ ಆಹಾರ ಪದಾರ್ಥಗಳು ಮತ್ತು ಅಂಶಗಳು ನಮ್ಮ ದೇಹದಲ್ಲಿರುವ ಸಂಖ್ಯಾತ ಜೀವಕೋಶಗಳು ಹಾಗೂ ಅದರಲ್ಲಿನ DNAಗಳಿಗೆ ವ್ಯತಿರಿಕ್ತ ಪರಿಣಾಮವಾಗುತ್ತದೆ. ಆಗ ಜೀವಕೋಶಗಳು ಡ್ಯಾಮೇಜ್ ಆಗಿ ಅನಾರೋಗ್ಯಕ್ಕೆ ಕಾರಣವಾಗುತ್ತವೆ. ಸ್ನೇಹಿತರೆ, ಏನನ್ನು ತಿನ್ನಬೇಕು, ಹೇಗೆ ತಿನ್ನಬೇಕು, ಏಕೆ ತಿನ್ನಬೇಕು, ಏನು ತಿಂದರೆ ಆರೋಗ್ಯ, ಏನು ತಿಂದರೆ ಅನಾರೋಗ್ಯ ಎಂಬುದನ್ನು ಯಾರೂ ಕೂಡ ಹುಟ್ಟಿನಿಂದಲೇ ಕಲಿತು ಬಂದಿರುವುದಿಲ್ಲ ಅಥವಾ ತಿಳಿದುಕೊಂಡು ಬಂದಿರುವುದಿಲ್ಲ. ಸಮಯ, ಸಂದರ್ಭ, ಸಹವಾಸ, ಸಹಬಾಳ್ವೆ ಮತ್ತು ಪರಿಸ್ಥಿತಿಗಳಿಂದಾಗಿ ಒಂದೊಂದಾಗಿ ಹುಟ್ಟಿಕೊಳ್ಳುತ್ತಾ ಬರುತ್ತವೆ. ಈ ವಿಸ್ಮಯವಾದ ಪ್ರಕೃತಿಯಲ್ಲಿ, ಜೀವನ ಜಂಜಾಟದಲ್ಲಿ, ಒತ್ತಡದ ಬದುಕಿನಲ್ಲಿ ಸಿಲುಕಿ ಈ ಎಲ್ಲ ಅಂಶಗಳಿಂದಾಗಿ ಅನಾರೋಗ್ಯಕ್ಕೆ ಬಲಿಯಾಗಿ ಜೀವ ಉಳಿದರೆ ಸಾಕಪ್ಪ ಎಂದು ಗಳಿಸಿದ ಹಣವನ್ನೆಲ್ಲ ಆರೋಗ್ಯ ಉಳಿಸಿಕೊಳ್ಳಲು ಖರ್ಚು ಮಾಡಿ ತಣ್ಣಗಾಗಿ ಬಿಡುತ್ತೇವೆ. ಆದರೆ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇದೆ. ತಾಳ್ಮೆಯಿಂದ ಸಮಸ್ಯೆಗೆ ಪರಿಹಾರ ಹುಡುಕುವ ಪ್ರಯತ್ನ ಮಾಡಬೇಕು ಅಷ್ಟೇ. ಈ ಪ್ರಕೃತಿ ಅಗ್ನಿ, ವಾಯು, ಆಕಾಶ, ಭೂಮಿ, ಜಲ ಎಂಬ ಪಂಚಭೂತಗಳಿಂದ ನಿರ್ಮಿತವಾಗಿದೆ. ಹಾಗೆಯೇ ಮಾನವ ಶರೀರ ಕೂಡ ಈ ಪಂಚತತ್ವದಿಂದ ರಚಿಸಲ್ಪಟ್ಟಿದೆ. ಮಾನವನಿಂದ ಹಿಡಿದು ಎಲ್ಲ ಜೀವರಾಶಿಗಳ ರಚನೆಯಲ್ಲಿ ಅಗ್ನಿತತ್ವ, ವಾಯುತತ್ವ, ಆಕಾಶತತ್ವ, ಭೂಮಿತತ್ವ ಮತ್ತು ಜಲತತ್ವಗಳಿವೆ.
ಈ ಪಂಚತತ್ವಗಳೇ ದೇಹ ಮತ್ತು ಮನಸ್ಸನ್ನು ನಿಯಂತ್ರಿಸುತ್ತವೆ ಮತ್ತು ಅವುಗಳ ಮೂಲ ಕಾರ್ಯ ಚಟುವಟಿಕೆಗಳನ್ನು ಕೂಡ ನಿರ್ಧರಿಸುತ್ತವೆ. ಮನುಷ್ಯನ ಅತಿಯಾದ ದುರಾಸೆಯಿಂದಾಗಿ ಭೂಮಂಡಲದಲ್ಲಿ ಪ್ರಕೃತಿಯ ಸಮತೋಲನವನ್ನು ಕಾಯ್ದುಕೊಳ್ಳುವ ಅನೇಕ ಜೀವರಾಶಿಗಳು ಬಲಿಯಾಗಿ ಪ್ರಕೃತಿಯ ಅಸಮತೋಲನಕ್ಕೆ ಕಾರಣವಾಗಿ ಅನೇಕ ಶತಮಾನಗಳು ಗತಿಸಿವೆ. ನಾವು ಮತ್ತೆ ಸುಧಾರಿಸಿಕೊಳ್ಳಲು ಸಾಧ್ಯವಾಗದ ಪರಿಸ್ಥಿತಿಯಲ್ಲಿ ಗಾಳಿ, ನೀರು, ಆಹಾರ ಸಂಪೂರ್ಣ ಕಲುಷಿತಗೊಂಡಿದೆ. ಇದರ ಪರಿಣಾಮವಾಗಿ ಮಾನವನ ಶರೀರ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಕಳೆದುಕೊಂಡು ಹಲವಾರು ಹೊಸ ಹೊಸ ರೋಗಗಳಿಗೆ ತುತ್ತಾಗುತ್ತಿದ್ದಾನೆ. ಹಾಗೂ ಮನುಷ್ಯನ ಮನಸ್ಸು ವಿಕಾರ, ವಿಕೃತಿ ಮತ್ತು ವಿರೂಪಗಳ ಕೂಪವಾಗಿ ನರಳುತ್ತಿದೆ, ನಲುಗುತ್ತಿದೆ. ಮನುಷ್ಯನಿಗೆ ಎದುರಾಗುವ ಅನಾರೋಗ್ಯದ ಸಮಸ್ಯೆಗಳಿಗೆ ಮುಕ್ತಿ ನೀಡಿ ಮಾನಸಿಕ ನೆಮ್ಮದಿ, ಶಾಂತಿ, ತೃಪ್ತಿ ನೀಡುವುದು ಈ ನಿಸರ್ಗ ಮಾತ್ರ. ನಿಸರ್ಗದತ್ತವಾದ ಪಂಚಮಹಾಭೂತಗಳಿಂದ ನಿರ್ಮಿತವಾದ ಋಷಿ ವಿಜ್ಞಾನಿಗಳಿಂದ ಆವಿಷ್ಕಾರವಾದ ಪಂಚಗವ್ಯ ಅಂದರೆ ಗೋಮೂತ್ರ, ಗೋಮಯ, ಹಾಲು, ಮೊಸರು, ತುಪ್ಪ ಮತ್ತು ಪ್ರಕೃತಿದತ್ತವಾದ ವನಸ್ಪತಿ ಅಂದರೆ ಗಿಡಮೂಲಿಕೆ ಔಷಧಿಗಳು ಮಾತ್ರ ಮನುಷ್ಯನಿಗೆ ಮಾರಣಾಂತಿಕ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳಿಗೆ ಮುಕ್ತಿಯನ್ನು ನೀಡಬಲ್ಲವು. ಆದ್ದರಿಂದ ಪ್ರಕೃತಿದತ್ತ ಈ ಪಂಚಗವ್ಯ ಮತ್ತು ಗಿಡಮೂಲಿಕೆ ಔಷಧಿಗಳು ಆಧುನಿಕ ವೈದ್ಯ ವಿಜ್ಞಾನಕ್ಕೆ ಸವಾಲಾಗಿರುವ ಮತ್ತು ಗುಣಪಡಿಸಲು ಅಸಾಧ್ಯವಾಗಿರುವಂಥ ಆರೋಗ್ಯ ಸಮಸ್ಯೆಗಳನ್ನು ಯಾವುದೇ ಅಡ್ಡ ಪರಿಣಾಮವಿಲ್ಲದೆ ಖಂಡಿತ ಸಾಮಾನ್ಯ ಸ್ಥಿತಿಗೆ ತರಲು ಸಾಧ್ಯವಿದೆ. ಆತ್ಮೀಯರೇ, ಯಾತ್ರೆ ಮುಗಿಸಿ ಹೋಗುವ ತನಕ ಮಾತ್ರೆಯನ್ನು ತೆಗೆದುಕೊಳ್ಳುತ್ತಾ ಇರೋದು ಬೇಡ. ಆರೋಗ್ಯದ ಎಂತಹದ್ದೇ ಸಮಸ್ಯೆ ಇರಲಿ, ಪತ್ತೆ ಮಾಡಿದರೆ ರೋಗ ನಾಪತ್ತೆಯಾಗುತ್ತದೆ. ಒಂದು ವೇಳೆ ರೋಗ ಪತ್ತೆಯಾಗದಿದ್ದರೆ ರೋಗಿಯೇ ನಾಪತ್ತೆಯಾಗುತ್ತಾನೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಸ್ನೇಹಿತರೆ, ಬುದ್ಧಿಜೀವಿಗಳಾದ ನಾವೆಲ್ಲರೂ ಪ್ರಕೃತಿ ಮಾತೆ ಹಾಗೂ ಗೋಮಾತೆಯ ಮಡಿಲಿನಲ್ಲಿ ಲಭ್ಯವಿರುವ ಕೆಲವು ಉಪಕ್ರಮಗಳನ್ನು ಬಳಸಿಕೊಂಡು ಸ್ವಾಸ್ಥ್ಯ ಮತ್ತು ಸುಂದರ ಬದುಕನ್ನು ನಮ್ಮದಾಗಿಸಿಕೊಳ್ಳೋಣ. ಆರೋಗ್ಯ ಸಂಜೀವಿನಿ ಪಂಚಗವ್ಯ ಮತ್ತು ಪಾರಂಪರಿಕ ಸ್ವಾಸ್ಥ್ಯ ಸೇವಾ ಕೇಂದ್ರ ಮಂಗಳೂರು ಇದರ ಮೂಲಕ ಅಂದರೆ ಬೇಗ ವಾಸಿಯಾಗದ ಕಠಿಣ ಆರೋಗ್ಯ ಸಮಸ್ಯೆಗಳಿಗೆ ಗಿಡಮೂಲಿಕೆ ಹಾಗೂ ಗೋ ಉತ್ಪನ್ನಗಳ ಮೂಲಕವೇ ಜೈವಿಕ ಆಹಾರ ಹಾಗೂ ಮನೆ ಮದ್ದುಗಳಿಂದ ಗಂಭೀರ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸಲು, ಮನುಷ್ಯನಿಗೆ ದೀರ್ಘಕಾಲದಿಂದಲೂ ವಾಸಿಯಾಗದ ಸಮಸ್ಯೆಗಳಿಗೆ ಯಾವುದೇ ಅಡ್ಡ ಪರಿಣಾಮವಿಲ್ಲದೆ ಅತ್ಯುತ್ತಮ ಪ್ರಾಕೃತಿಕ ಚಿಕಿತ್ಸೆ ಸೇವೆಯನ್ನು ಕೊಡಲು ಕೊಪ್ಪಳ ಜಿಲ್ಲೆಯ ಕುಕ್ನೂರು ತಾಲೂಕಿನ ಮಂಗಳೂರು ಗ್ರಾಮದ ಶ್ರೀ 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 108 ಶಟಸ್ಥಲ ಬ್ರಹ್ಮಿ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಅರಳೆಲೆ ಹಿರೇಮಠ ಇವರ ಆಶೀರ್ವಾದದ ಫಲದಿಂದಾಗಿ ಇವರ ಶಿಷ್ಯಂದಿರೇ ಆದ ಮಾನ್ಯ ವೈದ್ಯ ಶ್ರೀ ನಾಗರಾಜ್ ಹಳ್ಳಿಕೆರೆಯವರು ಶ್ರೀಮಠದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ ಚಿಕಿತ್ಸೆಯ ಸೇವೆ ನೀಡಲಿದ್ದಾರೆ. ಮುಖ್ಯವಾಗಿ ಇವರು ಲಭ್ಯ ಇರತಕ್ಕಂಥ ಅಂದರೆ ಇವರು ಚಿಕಿತ್ಸೆಗೆ ವನಸ್ಪತಿಯನ್ನು ಕೊಡ್ತಕ್ಕಂಥ ವಿವರ: ಸಕ್ಕರೆ ಕಾಯಿಲೆ ಅಂದರೆ ಮಧುಮೇಹ, ಕ್ಯಾನ್ಸರ್, ರಕ್ತದ ಒತ್ತಡ, BP, thyroid, gangrene, ಸ್ಥೂಲಕಾಯ, ಮೂಲವ್ಯಾಧಿ, ಕಿಡ್ನಿ ಸ್ಟೋನ್ ಹಾಗೂ ಸ್ತ್ರೀಯರಿಗೆ ಸಂಬಂಧಿಸಿದ ಬಿಳಿ ಸೆರಗು, ಕೆಂಪು ಸೆರಗು, ಗರ್ಭಾಶಯದ ಗಡ್ಡೆ ಇತ್ಯಾದಿ ಸಮಸ್ಯೆಗಳಿಗೆ ಆಯುರ್ವೇದ ಅಥವಾ ಗಿಡಮೂಲಿಕೆ ಹಾಗೂ ಗೋ ಉತ್ಪನ್ನಗಳ ಮೂಲಕ ಚಿಕಿತ್ಸೆ ನೀಡಿ ಸಾಕಷ್ಟು ಜನರ ಬಾಳಿಗೆ ಬೆಳಕಾಗಿದ್ದಾರೆ. ಈ ವಿಚಾರವಾಗಿ ಆಯುರ್ವೇದ ಪಾರಂಪರಿಕ ವೈದ್ಯ ನಾಗರಾಜ್ ಹಳ್ಳಿಕೇರಿ ಸರ್ ಅವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಆತ್ಮೀಯರೇ, ದಿನನಿತ್ಯ ನಾವು ನಮ್ಮ ಸುತ್ತಮುತ್ತ ಪರಿಸರದಲ್ಲಿ, ಪಕ್ಕದ ಊರಲ್ಲಿ, ಎಲ್ಲ ರಾಜ್ಯದಲ್ಲಿ, ದೇಶದಲ್ಲಿ ವಿವಿಧ ಮೂಲೆ ಮೂಲೆಗಳಲ್ಲಿ ಹೋದಾಗ ವಿಪರೀತವಾಗಿ ಕಾಯಿಲೆಯಿಂದ ಬಳಲ್ತಕ್ಕಂಥ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ. ಅದರಲ್ಲಿಯೂ ಸಕ್ಕರೆ ಕಾಯಿಲೆ, ಹೃದಯ ರೋಗ ಕಾಯಿಲೆ, ಮತ್ತು ಕಿಡ್ನಿ ಸ್ಟೋನು, ಕ್ಯಾನ್ಸರು, ಹೀಗೆ ಹಲವಾರು ಕಾಯಿಲೆಗಳಿಂದ ಬಳಲ್ತಾ ಇದ್ದಾರೆ. ಇದಕ್ಕೆ ಅಲೋಪತಿಕ್ ಔಷಧಿಯಲ್ಲಿ ಅವಲಂಬನೆ ಆಗಿದ್ದಾರೆ. ಆ ಅಲೋಪತಿಕ್ ಔಷಧಿಯನ್ನು ವಿಪರೀತವಾಗಿ ಅವ್ರು ತಗೊಳ್ಳೋದ್ರಿಂದ ದೇಹದ ಇತರೆ ಅಂಗಾಂಗಗಳಿಗೆ ಅಡ್ಡ ಪರಿಣಾಮ ಬೀರ್ತಾ ಇದೆ, ವೈಫಲ್ಯ ಆಗ್ತಾ ಇದ್ದಾವೆ ಬೇರೆ ಬೇರೆ ಅಂಗಾಂಗಗಳು. ಹಾಗಾಗಿ ಈ ವಿಶ್ವ ಆರೋಗ್ಯ ಸಂಸ್ಥೆ WHO ಅಂತ ಹೇಳ್ತೀವಲ್ಲ, ಇವ್ರ ಸಂಶೋಧನೆ ಪ್ರಕಾರ ಸಕ್ಕರೆ ಕಾಯಿಲೆ ರಾಜಧಾನಿ ಅಂತೇಳಿ ನಮ್ಮ ಭಾರತ ದೇಶನ ಕರಿತಾ ಇದ್ದಾರೆ. ಇದು ನಮ್ಗೆ ವಿಷಾದನೀಯ ವಿಚಾರ. ಆದರೆ ನಮ್ಮ ಜನ ಸ್ವಲ್ಪ ಎಚ್ಚೆತ್ಕೊಂಡು ಈ ಅಲೋಪತಿಕ್ ಔಷಧಿಗಳಿಂದ ಸ್ವಲ್ಪ ದೂರವಿದ್ದು, ಈ ನಮ್ಮ ಪುರಾತನ ಕಾಲದಿಂದ ಬಂದಿರತಕ್ಕಂಥ ಗೋ ಉತ್ಪನ್ನಗಳಿರ್ಬೋದು, ಈ ಚೂರ್ಣಗಳು, ನಾಟಿ ಔಷಧಿ ಗಿಡಮೂಲಿಕೆ ತಯಾರಿಸ್ತಕ್ಕಂಥ ಈ ಚೂರ್ಣಗಳಿರ್ಬೋದು, ಇವುಗಳನ್ನೆಲ್ಲ ನಾವು ಬಳಸೋದ್ರಿಂದ ನಿಮ್ಮ ಕಾಯಿಲೆನ ನಿರ್ಮೂಲನೆ ಮಾಡೋಕ್ಕೆ ಸಾಧ್ಯ ಇದೆ. ಈ ಸಕ್ಕರೆ ಕಾಯಿಲೆ ಸಂಬಂಧಪಟ್ಟಾಗೆ ಒಂದು ವಿಚಾರ ಹೇಳೋಕ್ಕೆ ಭಾಳ ನಂಗೆ ಇಷ್ಟ ಆಗುತ್ತೆ ನಿಮ್ಮ ಮುಂದೆ. ಏನಂದರೆ, ನನ್ನ ಹತ್ರ ಈ ಗೋ ಉತ್ಪನ್ನಗಳು ಮತ್ತು ಆಯುರ್ವೇದ ಏನು ಗಿಡಮೂಲಿಕೆ ತಯಾರಿಸ್ತಕ್ಕಂಥ ಚೂರ್ಣಗಳನ್ನು ತೆಗೆದುಕೊಳ್ಳೋದ್ರಿಂದ ಬರೀ 4 ತಿಂಗಳಿಂದ 6 ತಿಂಗಳು ಕಡ್ಡಾಯವಾಗಿ ನಾನು ಹೇಳಿದ ನಿಯಮಗಳ ಪ್ರಕಾರ ನೀವು ತೆಗೆದುಕೊಂಡಿದ್ದೇ ಆದರೆ 100ಕ್ಕೆ 100ರಷ್ಟು ನಿಮ್ಮ ಸಕ್ಕರೆ ಕಾಯಿಲೆನ ಅಂದ್ರೆ ಸಮಸ್ಯೆನ ನಾರ್ಮಲ್ ಮಾಡ್ತೀವಿ. ಇದೆಲ್ಲ ಸುಮಾರು ಜನ ಈಗ ಆಲ್ರೆಡಿ ತೆಗೆದುಕೊಂಡು ಅವ್ರ ಸಹಜ ಜೀವನ ನಡೆಸ್ತಾ ಇದ್ದಾರೆ. ಯಾವುದೇ ಇನ್ಸುಲಿನ್ ತೊಗೊತಾ ಇಲ್ಲ, ಯಾವುದೇ ಅಲೋಪತಿಕ್ ಔಷಧಿ ತೊಗೊತಾರೆ, ಎಲ್ಲ ಬಿಟ್ಟು ಈಗ ನಮ್ಮದು ತೊಗೊಳ್ಳಲ್ಲ ಅವರು. 6 ತಿಂಗಳಾದ್ಮೇಲೆ ನನ್ನ ಔಷಧಿನೂ ತೊಗೊಳ್ಳೋ ಅವಶ್ಯಕತೆಯೇ ಇಲ್ಲ ಅವರಿಗೆ. ಯಥಾಸ್ಥಿತಿ ಜೀವನಕ್ಕೆ ಬಂದುಬಿಟ್ಟಿದ್ದಾರೆ. ಹಾಗಾಗಿ ನಿಮ್ಮಲ್ಲಿ ನಾನು ಒಂದು ಕೇಳಿಕೊಳ್ಳೋದೇನೆಂದರೆ, ಈ ನಮ್ಮ ಪಾರಂಪರಿಕವಾಗಿ ಬೆಳೆದು ಬಂದಿರತಕ್ಕಂಥ ನಾಟಿ ಔಷಧಿ ಗಿಡ ಗೋ ಉತ್ಪನ್ನಗಳನ್ನು ಏನು ನೀವು ಮಾತ್ರ ತೆಗೆದುಕೊಂಡಿದ್ದೇ ಆದಲ್ಲಿ ನೀವು ಕೂಡ ಸಹಜ ಜೀವನ ಸಾಗಿಸೋಕ್ಕೆ ಸಾಧ್ಯತೆ ಇದೆ.
ಕೇವಲ 4ರಿಂದ 6 ತಿಂಗಳಲ್ಲಿಯೇ ಈ ಎಲ್ಲ ಔಷಧಿಗಳಿಗೆ ಅಂದರೆ ಎಲ್ಲ ಕಾಯಿಲೆಗಳಿಗೆ ಔಷಧಿಯನ್ನು ಕೊಡುವುದರ ಮೂಲಕ 100% ನಿಮಗೆ ಪರಿಹಾರವನ್ನು ಒದಗಿಸಲಿಕ್ಕೆ ಇವರು ಸನ್ನದ್ಧರಾಗಿದ್ದಾರೆ. ಹಾಗಾಗಿ ಇವರ ಬಳಿ ಒಂದು ಸಾರಿಯಾದರೂ ಭೇಟಿ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಷ್ಟವಾದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ. ವಂದನೆಗಳೊಂದಿಗೆ ನಿಮ್ಮ ಮಹೇಶ್.